ಸಂಡೇ ಸ್ಯಾಡ್ ಡೇ ಮಾಡಿದ ಇಬ್ಬರು ಕ್ರಿಕೆಟ್ ದಿಗ್ಗಜರುಗಳು. ಹೌದು, 224 ದಿನಗಳಿಂದ ಕುತೂಹಲದಿಂದ ಕಾಯುತ್ತಿದ್ದ ಕ್ರಿಕೆಟ್ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಹೌದು, 224 ದಿನಗಳ ನಂತರ ಇಬ್ಬರು ದಿಗ್ಗಜರನ್ನ ಅಭಿಮಾನಿಗಳು ಮೈದಾನದಲ್ಲಿ ಕಣ್ತುಂಬಿಕೊಳ್ಳೋದಕ್ಕೆ ಕಾಯುತ್ತಿದ್ರು. ಆದ್ರೆ ಅಭಿಮಾನಿಗಳಿಗೆ ಈ ಇಬ್ಬರು ಆಟಗಾರರು ಭಾನುವಾರದ ಸಂಡೇ ಫಂಡೇ ಮಾಡುವ ಬದಲು ಸ್ಯಾಡ್ ಡೇ ಮಾಡಿಬಿಟ್ಟಿದ್ದಾರೆ. ಹೌದು, ಆಸ್ಟ್ರೇಲಿಯಾ ವಿರುದ್ಧ ನಡೆಯುತ್ತಿರೋ ಏಕದಿನ ಸರಣಿಯಲ್ಲಿ ಮೊದಲ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾಗೆ Rohit Sharma ಬಿಗ್ ಸ್ಕೋರ್ ತಂದುಕೊಡ್ತಾರೆ ಅಂತಾನೆ ಅಂದ್ಕೊಂಡಿದ್ರು. 500ನೇ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡುತ್ತಿರೋ ಹಿಟ್ಮ್ಯಾನ್ ರೋಹಿತ್ ಇವತ್ತಿನ ಮ್ಯಾಚ್ ನಲ್ಲಿ ಮ್ಯಾಜಿಕ್ ಮಾಡ್ತಾರೆ ಅಂತಾನೆ ಎಲ್ಲರೂ ಅನ್ಕೊಂಡಿದ್ರು. ಅದೇ ಭರವಸೆಯಲ್ಲಿ ಟಿವಿ ಮುಂದೆ ಮತ್ತು ಮೈದಾನದಲ್ಲಿ ಅಭಿಮಾನಿಗಳು ಜಮಾಯಿಸಿದ್ರು. ಆದ್ರೆ 8 ರನ್ ಗಳಿಸಿದ್ದ Rohit Sharma ಹೇಜಲ್ವುಡ್ ಬೌಲಿಂಗ್ ನಲ್ಲಿ ಕ್ಯಾಚ್ ನೀಡುವ ಮೂಲಕ ತುಂಬಾ ನಿರೀಕ್ಷೆ ಇಟ್ಟುಕೊಂಡಿದ್ದ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ರು. ಒಂದ್ ಕಡೆ Rohit Sharma ತಮ್ಮ ಬ್ಯಾಟಿಂಗ್ ನಲ್ಲಿ ರನ್ ಗಳಿಸದೆ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ರೆ, ಇತ್ತ ಮತ್ತೊಬ್ಬ ಆಟಗಾರ ರನ್ ಮಷಿನ್ Virat Kohli ಕೂಡ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆಯನ್ನೇ ಮೂಡಿಸಿದ್ರು. ಹೌದು, ರನ್ ಮಷಿನ್ Virat Kohli ಬ್ಯಾಟ್ ನಿಂದ ಇವತ್ತಿನ ಮ್ಯಾಚ್ ನಲ್ಲಿ ರನ್ ಮಳೆ ಬರಲಿದೆ ಅನ್ನೋ ನಿರೀಕ್ಷೆಯಲ್ಲಿ ಅಭಿಮಾನಿಗಳು ಇದ್ರು. ಆದ್ರೆ ಅದು ಕೂಡ ನಿರಾಸೆ ಆಯ್ತು. 7 ತಿಂಗಳುಗಳ ನಂತರ ತಮ್ಮ ನೆಚ್ಚಿನ ಆಟಗಾರನ ಬ್ಯಾಟಿಂಗ್ ಕಣ್ತುಂಬಿಕೊಳ್ಳೋದಕ್ಕೆ ಕಾಯ್ತಿದ್ದ ಅಭಿಮಾನಿಗಳಿಗೆ ವಿರಾಟ್ ಕೂಡ ಮನೋರಂಜನೆ ಮಾಡಲಿಲ್ಲ. 8 ಬಾಲ್ ಎದುರಿಸಿದ Virat Kohli ಯಾವುದೇ ರನ್ ಗಳಿಸದೆ ಮಿಚೆಲ್ ಸ್ಟಾರ್ಕ್ ಅವರ ಬೌಲಿಂಗ್ ನಲ್ಲಿ ಕ್ಯಾಚ್ ನೀಡುವ ಮೂಲಕ 0ಗೆ ಔಟ್ ಆಗುವ ಜೊತೆಯಲ್ಲಿ ಫ್ಯಾನ್ಸ್ ಗಳಿಗೆ ನಿರಾಸೆ ಮೂಡಿಸಿದ್ರು. ಇನ್ನು 551ನೇ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡ್ತಾ ಇದ್ದ Virat Kohli ಇವತ್ತಿನ ಮ್ಯಾಚ್ ನಲ್ಲಿ 0 ಸುತ್ತುವ ಮೂಲಕ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 39ನೇ ಬಾರಿ 0 ಸುತ್ತಿದ ದಾಖಲೆಯನ್ನು ಸಹ Virat Kohli ಇವತ್ತಿನ ಮ್ಯಾಚ್ ನಲ್ಲಿ ಬರೆದ್ರು. ಒಟ್ಟಿನಲ್ಲಿ 224 ದಿನಗಳ ನಂತರ ತಮ್ಮ ನೆಚ್ಚಿನ ಆಟಗಾರರ ಆಟವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕಾಯ್ತಿದ್ದ ಅಭಿಮಾನಿಗಳಿಗೆ ಈ ಇಬ್ಬರು ಆಟಗಾರರು ಇವತ್ತಿನ ದಿನ ನಿರಾಸೆ ಮಾಡಿದ್ದಂತೂ ನಿಜ. ಇಂದಿನ ಮ್ಯಾಚ್ನಲ್ಲಿ ವಿರಾಟ್ ಮತ್ತು Rohit Sharma ಪ್ರದರ್ಶನ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನೋ ಕಮೆಂಟ್ ಮಾಡಿ ತಿಳಿಸಿ.